ನೋಡಿ, ರಿಲಿಜನ್ನು ಮುಸ್ಲಿಂ ಅಂತ ಬರ್ಸಿರ್ತಾರೆ. ಮುಸ್ಲಿಮ್ನಲ್ಲಿ ಭಾಳಷ್ಟು ಕಾಸ್ಟ್ಗಳಿದ್ದಾವೆ. ಆ ಕಾಸ್ಟ್ ಏನಂತೇಳಿ ಅವ್ರು ಬರೆಸ್ಬೇಕು. ಅದಕ್ಕೆ ಸಬ್ ಕಾಸ್ಟ್ ಇದ್ದರೆ ಸಬ್ ಕಾಸ್ಟು ಬರೆಸ್ಬೋದು. ಇದನ್ನೆಲ್ಲ ನಾವು ಕ್ರೋಢೀಕರಣ ಮಾಡಿ ಯಾವ ಕ್ಯಾಟಗರಿಯಲ್ಲಿ ಬರ್ತದೆ ಅಂತೇಳಿ ಅಸೆಸ್ ಮಾಡಿ ಆ ಬೇಸಿಸ್ ಮೇಲೆ ನಾವು ರಿಕಮೆಂಡೇಷನ್ ಕಳಿಸ್ತೀವಿ. ಗೊತ್ತಾಯ್ತಲ್ಲ? ಹೀಗಾಗಿ ಅವರು ಹೀಗೆ ಬರ್ಸಿದರೆ ಇದು ಅನುಕೂಲ, ಹಾಗೆ ಬರ್ಸಿದರೆ ಅದು ಅನುಕೂಲ ಅನ್ನೋದು ನಮ್ಮಿಂದ ಇನ್ಫಾರ್ಮೇಷನ್ ತೊಗೊಂಡು ಏನೂ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಎಲ್ಲ ಡಾಟಾ ಜನ್ರೇಟ್ ಆದಮೇಲೆ ನಮ್ಮ ಎಕ್ಸ್ಪರ್ಟ್ಸ್ ಇದ್ದಾರೆ, ಸೋಷಿಯಾಲಜಿಸ್ಟ್ ಇದ್ದಾರೆ, ಮುಂಚೆ ಮೆಂಬರ್ಸ್ ಇದ್ದಾರೆ, ಅವರೆಲ್ಲ ಕೂತ್ಕೊಂಡು ಎಲ್ಲ ಹಿಂದಿನ ಪ್ರೆಸಿಡೆಂಟು, ಹಿಂದಿನ ಏನು ಬೇಸಿಸ್ ಇತ್ತು, ಪ್ಯಾರಾಮೀಟರ್ಸು ಅವನ್ನೆಲ್ಲ ನೋಡಿಕೊಂಡು ಅದು ಏನು ಮಾಡಬೇಕು ಅಂತ ಅದನ್ನು ಮಾಡ್ತಾರೆ. ಅದಷ್ಟೇ ಹೊರತು ನಮ್ಮಿಂದ ಏನೇ ಒಪಿನಿಯನ್ ಹೋದ್ರೂ ಅದು ಗೌರ್ಮೆಂಟ್ನವರು ಫಸ್ಟ್ ಮತ್ತೆ ಗಣನೆಗೆ ತಗೊಂಡು ಅವರೆಲ್ಲ ರಿಸರ್ವೇಷನು ಅದು ಇದು ಕೊಡೋದು. ಈ ಸಮಯದಲ್ಲಿ ನಮ್ಮಿಂದ ಯಾವುದು ರಿಸರ್ವೇಷನ್ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಂತ ತೀರ್ಮಾನ ಆಗೋದಿಲ್ಲ ಈ ಸರ್ವೆಯಲ್ಲಿ. ಸರ್ವೆ ಮುಗಿದ ಮೇಲೆ ನಾವು ಅನಲೈಸ್ ಮಾಡುವಾಗ ಅವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತವೆ. ಅದಕ್ಕೆ ಏನು ಕರೆಕ್ಟ್ ಇದೆ ಅದೇ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಹೇಳಿ.
ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ವಲ್ಪ ಇದು ನಡೀತಿರುವಂಥದ್ದು. ಈಗ ಧರ್ಮ ಇಸ್ಲಾಂ ಕೊಟ್ಟು, ಜಾತಿ ಮುಸ್ಲಿಂ ಕೊಟ್ಟು, ಉಪಜಾತಿ ಬ್ಯಾರಿ ಕೊಡ್ತಾರೆ, ಮಾತೃಭಾಷೆ ಕೂಡ ಬ್ಯಾರಿ ಅಂತ ಇದು ಮಾಡ್ತಾರೆ. ಸೊ ಇದು ಇದರಿಂದ ಏನಾದರೂ ಸಮಸ್ಯೆಗಳಾಗ್ಬೋದು ಅವರಿಗೆ?
ಇದರಿಂದ ಏನು ಯಾರಿಗೂ ಸಮಸ್ಯೆ ಆಗೋದಿಲ್ಲ. ನಮ್ಮ ರಿಪೋರ್ಟನ್ನು ಬೇಸಿಸ್ ಮಾಡಿ ಯಾವುದು ಸರ್ಟಿಫಿಕೇಟ್ ಇಶ್ಯೂ ಆಗೋದಿಲ್ಲ, ಇದ್ದದ್ದು ಸರ್ಟಿಫಿಕೇಟನ್ನು ಹಿಂದೆ ತಗೊಳ್ಳೋದಿಲ್ಲ ನಮ್ಮ ಸರ್ವೆ ರಿಪೋರ್ಟ್ನಿಂದ. ಯಾಕಂದರೆ ಇದು ಪ್ರೈವಸಿ ಇಶ್ಯೂ ಇದೆ, ನಾವು ಯಾರಿಗೂ ಕೊಡೋದಿಲ್ಲ. ನಮ್ಮ ಯಾವ ಇದಕ್ಕೆ ನಾವು ಜನ್ರೇಟ್ ಮಾಡ್ತೀವಿ ಅದಕ್ಕೆ ಮಾತ್ರ ಉಪಯೋಗಿಸ್ತೀವಿ ಬೇಸ್ಡ್ ಆನ್ ನಮ್ಮ ರಿಪೋರ್ಟ್ ಮೇಲೆ. ನಾವು ರಿಪೋರ್ಟ್ ಮಾಡುವಾಗ ಅದಕ್ಕೆ ತೊಂದರೆ ಆಗುವಂಥದ್ದು ಏನೂ ರಿಪೋರ್ಟ್ ಮಾಡೋದಿಲ್ಲ. ಗೌರ್ಮೆಂಟ್ನವರು ಅದೇ ಥರ ಮಾಡ್ತಾರೆ. ಹೀಗಾಗಿ ಅದರಿಂದ ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.